News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಪಶ್ಚಿಮ ಘಟ್ಟದ ತಪ್ಪಲಿನ ಕಾರ್ಕಳ ತಾಲೂಕಿನ ಶಿರ್ಲಾಲು, ಕೆರ್ವಾಶೆ, ಜಾರ್ಕಳಮುಂಡ್ಲಿ ಮತ್ತು ಅಂಡಾರು ಗ್ರಾಮದ ವಿದ್ಯಾರ್ಥಿಗಳಿಗೆ 34 ವರ್ಷಗಳಿಂದ ಶಿಕ್ಷಣಧಾರೆ ಎರೆಯುತ್ತಿರುವಂತಹ ವಿದ್ಯಾದೇಗುಲ ಶಿರ್ಲಾಲಿನ ನಾಲ್ಕನೂರು ನರಸಿಂಗರಾವ್ ಸ್ಮಾರಕ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ರಜತ ಸಂಭ್ರಮದಲ್ಲಿದೆ. ವೀಕ್ಷಕರೇ, ನಾವಿವಾಗ ಶಿರ್ಲಾಲು ಹೈಸ್ಕೂಲಿನಲ್ಲಿದ್ದೇವೆ. ಬನ್ನಿ, ಶಾಲಾ ಆರಂಭದ ದಿನಗಳು, ಅಭಿವೃದ್ಧಿಯ ಪಥ ಮತ್ತು ಶೈಕ್ಷಣಿಕ ಸಾಧನೆಯ ಬಗ್ಗೆ ತಿಳಿದುಕೊಳ್ಳೋಣ. ಗ್ರಾಮೀಣ ಭಾಗದ ಜನತೆ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿಯವರು ಕರ್ನಾಟಕ ರಾಜ್ಯ ಶಿಕ್ಷಣ ಸಚಿವರಾಗಿದ್ದ ಸಂದರ್ಭ ನಾಲ್ಕೂರು ನರಸಿಂಗರಾವ್ ಸ್ಮಾರಕ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗವು 1990 ಜೂನ್ 9ರಂದು ಶಿರ್ಲಾಲಿನ ಜೀವಿತ್ ಅಕ್ಕಿಗಿರಣಿಯ ಆವರಣದಲ್ಲಿ ಪ್ರಾರಂಭಗೊಂಡು ನಂತರದಲ್ಲಿ ಶಿರ್ಲಾಲು ಸೂಡಿ ಪ್ರಾಥಮಿಕ ಶಾಲೆಯ ಕಟ್ಟಡದಲ್ಲಿ ತರಗತಿಯನ್ನು ನಡೆಸಲಾಗುತ್ತಿತ್ತು. ಹಿರಿಯರಾದ ಕೆ ಗುಣಪಾಲ ಕಡಂಬ, ಜನಾರ್ದನ ಶೆಟ್ಟಿಯವರ ಶ್ರಮದಿಂದ ನರಸಿಂಗರಾವ್ ಹಾಗೂ ಅವರ ಕುಟುಂಬಸ್ಥರ ಸಹಕಾರದೊಂದಿಗೆ ಮತ್ತು ಪ್ರೌಢಶಾಲಾ ಸ್ಥಾಪನಾ ಸಮಿತಿಯ ನೇತೃತ್ವದಲ್ಲಿ ಶಾಲೆಯು ಅಭಿವೃದ್ಧಿ ಹೊಂದುತ್ತಾ ಶಿರ್ಲಾಲಿನ ಬೈದರ್ಲಕಜೆಯ ಸುಮಾರು 10 ಎಕರೆ ವಿಸ್ತೀರ್ಣದ ಸುಂದರ ಪ್ರಾಕೃತಿಕ ಸ್ಥಳದಲ್ಲಿ ಸ್ವಂತ ಕಟ್ಟಡದಲ್ಲಿ ತಲೆ ಎತ್ತಿ ನಿಂತು 34 ವಸಂತಗಳನ್ನು ಯಶಸ್ವಿಯಾಗಿ ಪೂರೈಸಿದೆ.
ನಮ್ಮ ಶಾಲೆ ಶಿರ್ಲಾಲು ಹೈಸ್ಕೂಲು ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂಥ ಪುಟ್ಟ ಗ್ರಾಮ ಇದು. ಇವತ್ತು ನವ ವಧುವಿನಂತೆ ಸಿಂಗಾರಗೊಂಡಿದೆ. ಕಾರಣ ಏನಪ್ಪ ಅಂತ ಕೇಳಿದರೆ, 25ನೇ ವರ್ಷದ ಸಂಭ್ರಮ, ರಜತ ಮಹೋತ್ಸವ. ಈಗ 25ನೇ ವರ್ಷದ ಈ ಸಂಭ್ರಮವನ್ನು ತುಂಬ ಸುಂದರವಾಗಿ ಗ್ರಾಮಸ್ಥರು ಹಾಗೆ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಹಾಗೆ ಎಲ್ಲ ದಾನಿಗಳ ನೆರವಿನಿಂದ ತುಂಬ ಸುಂದರವಾದಂಥ ಕಾರ್ಯಕ್ರಮ ನಡೀತಾ ಇದೆ. 5, 6 ಮತ್ತು 7ನೇ ತಾರೀಕಿನಂದು ಈ ಪುಟ್ಟ ಗ್ರಾಮದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗ್ತಾ ಇದೆ. ನಿಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಜೊತೆಗೆ ನನಗೇನು ವಿಶೇಷ ಈ ಶಾಲೆ ಬಗ್ಗೆ ಅಂತ ಕೇಳಿದರೆ, ನಾನು ಹೈಸ್ಕೂಲು ಕಲಿತಂಥ ಶಾಲೆ ಇದು. ನನ್ನ ಜೀವನಕ್ಕೆ ಮೊದಲ ವೇದಿಕೆ ಒದಗಿಸಿದಂಥ ಶಾಲೆ ಇದು. ನಾನೇನಾದರೂ ಇವತ್ತು ಒಂದು ಸಣ್ಣ ಪುಟ್ಟ ಸಾಧನೆ ಮಾಡಿದ್ದೇನೆ ಅಂದರೆ ಅದಕ್ಕೆ ದೊಡ್ಡ ಕಾರಣ ಈ ಶಾಲೆ. ಈ ಶಾಲೆಯಲ್ಲೇ ಕಲ್ತ್ಕೊಂಡೆ ನಾನು ಇವತ್ತು ನಾನೊಂದು ಸಣ್ಣ ಸ್ಟೇಜ್ ರೀಚ್ ಆಗಿದ್ದೇನೆ ಅಂದರೆ ಮೊದಲು ವೇದಿಕೆ ಒದಗಿಸಿದ್ದು ಇದೇ ಶಾಲೆಯಲ್ಲಿ. ನಾನು ಮೊದಲು ವೇದಿಕೆ ಮೇಲೆ ನಿಂತ್ಕೊಂಡು ಮಾತನಾಡಲಿಕ್ಕೆ ಶುರು ಮಾಡಿದ್ದು ಇದೇ ಶಾಲೆಯ ಮೂಲಕ. ನನ್ನ ಜೀವನದಲ್ಲಿ ಅವತ್ತು ಸಿಕ್ಕಿದಂಥ ಅವಕಾಶಗಳು, ಅವತ್ತು ನನಗೆ ಕೊಟ್ಟಂಥ ಅವಕಾಶಗಳು, ಅವತ್ತು ಇಲ್ಲಿನ ಶಿಕ್ಷಕರು ಕೊಟ್ಟಂಥ ವಿದ್ಯೆ ಇವತ್ತು ನನ್ನ ಜೀವನದಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದೆ. ಅದಕ್ಕೆ ನನ್ನ ಈ ಶಾಲೆಯನ್ನು ಯಾವತ್ತಿಗೂ ನನ್ನಿಂದ ಮರೆಯೋದಕ್ಕಾಗೋದಿಲ್ಲ. ಇವತ್ತು ನಾವು 25ನೇ ವರ್ಷದ ಸಂಭ್ರಮದಲ್ಲಿದ್ದೇವೆ. ರಜತ ಮಹೋತ್ಸವವನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ. ಚಿಕ್ಕ ಗ್ರಾಮ ಆಗಿದ್ದರೂ ಕೂಡ ಇಲ್ಲಿನ ಜನರ ಮನಸ್ಸು ತುಂಬ ದೊಡ್ಡದಿದೆ, ಹಳೆ ವಿದ್ಯಾರ್ಥಿಗಳ ಮನಸ್ಸು ತುಂಬ ದೊಡ್ಡದಿದೆ. ಹೀಗಾಗಿ ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಕೂಡ ಯಾರೆಲ್ಲ ಹಳೆ ವಿದ್ಯಾರ್ಥಿಗಳಿದ್ದೀರೋ, ಯಾರೆಲ್ಲ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರಿದ್ದೀರೋ, ಯಾರೆಲ್ಲ ಕಾರ್ಕಳ ತಾಲೂಕಿನಲ್ಲಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ, ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. 3 ದಿನದಲ್ಲಿ ಒಂದು ದಿನ ಆದರೂ ಕೂಡ ನಮ್ಮ ಈ ಶಾಲೆಗೆ ಬಂದು ನಮ್ಮ ಶಾಲೆ ಈ ಸೌಂದರ್ಯವನ್ನು ಕಣ್ತುಂಬಿಕೊಳ್ಬೇಕು ಅಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಶಾಲೆ ಅಭಿವೃದ್ಧಿ ಹೊಂದುತ್ತಾ ಪದೋನ್ನತಿ ಹೊಂದಿ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಅವರ ಮುತುವರ್ಜಿಯಲ್ಲಿ 2007ರಲ್ಲಿ ಪದವಿ ಪೂರ್ವ ವಿಭಾಗವನ್ನು ತೆರೆಯುವುದರ ಮೂಲಕ ಶಿರ್ಲಾಲು, ಕೆರ್ವಾಶೆ, ಜಾರ್ಕಳಮುಂಡ್ಲಿ, ಅಂಡಾರು ಗ್ರಾಮದ ವಿದ್ಯಾರ್ಥಿಗಳಿಗೆ 8ನೇ ತರಗತಿಯಿಂದ 12ನೇ ತರಗತಿಯವರೆಗಿನ ಶಿಕ್ಷಣವನ್ನು ಒಂದೇ ಸೂರಿನಡಿಯಲ್ಲಿ ದೊರೆಯುವಂತೆ ಮಾಡಲಾಯಿತು.
1990ರಿಂದ ನಾಲ್ಕೂರು ನರಸಿಂಗರಾವ್ ಸ್ಮಾರಕ ಸರ್ಕಾರಿ ಪ್ರೌಢಶಾಲೆ ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮಕ್ಕೆ ಈ 33 ವರ್ಷ ಆಗ್ತಾ ಇದೆ. 25ನೇ ರಜತ ಮಹೋತ್ಸವ ಸಂಭ್ರಮವನ್ನು ಈ ಸಲ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಗ್ರಾಮಸ್ಥರು ಹಾಗೂ ಶಿರ್ಲಾಲು, ಅಂಡಾರು, ಮುಂಡ್ಲಿ, ಕೆರ್ವಾಶೆ ಈ ಗ್ರಾಮದ ಎಲ್ಲ ಸಹಕಾರದಿಂದ, ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತದೆ. ಇದಕ್ಕೆ ನಮ್ಮ ಮುಂಬೈಯಲ್ಲಿ ಕೂಡ ಹಳೆ ವಿದ್ಯಾರ್ಥಿ ಸಂಘದ ಸಭೆಗಳನ್ನೆಲ್ಲ ಮಾಡಿ, ಅಲ್ಲಿ ಕೂಡ ಸಮಿತಿಗಳನ್ನೆಲ್ಲ ಮಾಡಿ, ಎಲ್ಲ ಧನ ಸಂಗ್ರಹವನ್ನು ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲರ ಸಹಕಾರದಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಈ ಮೂಲಕ ಕೇಳ್ಕೊಳ್ತೇವೆ.
ಸಂಸ್ಥೆಯಲ್ಲಿ ಸುಮಾರು 15,000 ಚದರ ಅಡಿ ವಿಸ್ತೀರ್ಣದ ಭವ್ಯ ಸಭಾಭವನ, ಸಭಾ ವೇದಿಕೆ, ಕಂಪ್ಯೂಟರ್ ಹಾಲ್, ತೆರೆದ ರಂಗಮಂದಿರ, ಮೇಲಂತಸ್ತಿನಲ್ಲಿ ಸಭಾಂಗಣ, ಭೋಜನಾಲಯ ಸೇರಿದಂತೆ ಸುಂದರ ಸಭಾಂಗಣವಿದೆ. ವಿದ್ಯಾರ್ಥಿಗಳ ಬಳಕೆಗೆ ಯೋಗ್ಯವಾದ ಶೌಚಾಲಯ, ವಾಹನಗಳ ಪಾರ್ಕಿಂಗಿಗೆ ಅನುಕೂಲಕರವಾದ ವಿಶಾಲ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ 400 ಮೀಟರ್ ಟ್ರ್ಯಾಕ್ನ ಕ್ರೀಡಾಂಗಣವಿದೆ.
ನಾಲ್ಕೂರು ನರಸಿಂಗರಾವ್ ಸ್ಮಾರಕ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಬೆಳ್ಳಿ ಹಬ್ಬದ ಪೂರ್ವ ತಯಾರಿಯ ಸಂಭ್ರಮದಲ್ಲಿದ್ದೇವೆ. 1990ರಲ್ಲಿ ಈ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಲ್ಪಟ್ಟಿತು. ಪ್ರಾರಂಭದ 2 ವರ್ಷಗಳಲ್ಲಿ ನಮ್ಮ ಜೀವಿತ ಅಕ್ಕಿಗಿರಣಿ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ನಡೀತು. ನಂತರ ನಮ್ಮ ಬೈದರ್ಲಕಜೆಗೆ ಸಂಬಂಧಿಸಿದಂತಹ 10 ಎಕರೆ ಕುಮ್ಕಿ ಜಾಗವನ್ನು, ಸರ್ಕಾರಿ ಜಾಗವನ್ನು ನಾವು ಶಾಲೆಗಾಗಿ ಮೀಸಲಿಟ್ಟು ಅದಕ್ಕೆ ಬೇಕಾದಂಥ ಎಲ್ಲ ದಾಖಲೆಗಳನ್ನು ಮಾಡಿಕೊಂಡಿದ್ದೇವೆ ಶಾಲೆಗಾಗಿ. ಆ ದಿನಗಳಲ್ಲಿ ನಮಗೆ ಈ ಸಂಸ್ಥೆ ಪ್ರಾರಂಭಿಸುವುದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟವರು, ಮಾರ್ಗದರ್ಶನ ನೀಡಿದವರು ಅಂದಿನ ಶಿಕ್ಷಣ ಸಚಿವರು ಆಗಿದ್ದಂತಹ, ಮುಂದೆ ಮುಖ್ಯಮಂತ್ರಿಗಳಾಗಿ ಕೇಂದ್ರ ಸಚಿವರಾಗಿ ಈ ಶಾಲೆಯನ್ನು ಹುಟ್ಟುಹಾಕಿ ಕಟ್ಟಿ ಬೆಳೆಸುವಲ್ಲಿ ಕಾರಣಕರ್ತರಾದಂಥ ಶ್ರೀ ಎಂ ವೀರಪ್ಪ ಮೊಯ್ಲಿಯವರು ಮುಖ್ಯ ಕಾರಣಕರ್ತರು. ನಂತರ ದಿನಗಳಲ್ಲಿ ಈ ಪ್ರದೇಶ ಶಾಸಕರಾಗಿದ್ದಂಥ ಸನ್ಮಾನ್ಯ ಶ್ರೀ ಎಚ್ ಗೋಪಾಲ್ ಭಂಡಾರಿಯವರು ಶಾಲೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಕಾಲಕಾಲಕ್ಕೆ ಸರಿಯಾದಂಥ ಮಾಹಿತಿಯನ್ನು, ಮಾರ್ಗದರ್ಶನವನ್ನು ನೀಡ್ತಾ ಬಂದರು. ಈ ಸಂಸ್ಥೆ ಆ ದಿನಗಳಲ್ಲಿ ಈ ಪ್ರದೇಶದ ತೀರ ಮಲೆನಾಡಿನ ಪ್ರದೇಶ, ಶಿಕ್ಷಣದಿಂದ ವಂಚಿತರಾಗುವಂಥ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡುವ ಉದ್ದೇಶದಿಂದ ಪ್ರಾರಂಭಿಸಲ್ಪಟ್ಟಿತು. ಸರ್ಕಾರ ಅಕ್ಷರದಾಸೋಹವನ್ನು ಪ್ರಾರಂಭಿಸುವುದಕ್ಕೆ ಸುಮಾರು 5-6 ವರ್ಷಗಳ ಹಿಂದೆ ಇಲ್ಲಿ ಅಕ್ಷರದಾಸೋಹವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಈ ಸಂಸ್ಥೆ ಹುಟ್ಟುಹಾಕುವುದಕ್ಕೆ ನಮ್ಮವರೇ ಆದಂಥ ಈ ಜನ್ಮಭೂಮಿಯವರಾದಂಥ ನಾಲ್ಕೂರು ನರಸಿಂಗರಾವ್ ಸ್ಮಾರಕ ಸರ್ಕಾರಿ ಪ್ರೌಢಶಾಲೆಯನ್ನು ಅವರ ತಂದೆ ತಾಯಂದಿರ ಹೆಸರಿನಲ್ಲಿ ಪ್ರಾರಂಭಿಸಿದವರು ನಾಲ್ಕೂರು ಶ್ರೀಪಾದರಾಯರು. ಪೆಸ್ಟ್ ಕಂಟ್ರೋಲ್ ಇಂಡಿಯಾದ ಮ್ಯಾನೇಜಿಂಗ್ ಡೈರೆಕ್ಟರು, ಫೌಂಡರು ಆಗಿದ್ದಂಥ ಅವರು ತನ್ನ ಊರಿಗೆ ಒಂದು ಶಿಕ್ಷಣ ಸಂಸ್ಥೆ ಬೇಕು ಅಂಥೇಳಿ ಸರ್ಕಾರಕ್ಕೆ 1 ಲಕ್ಷ ರೂಪಾಯಿ ಆ ದಿನಗಳಲ್ಲಿ ಡೆಪಾಸಿಟ್ ಕೊಟ್ಟು ಆವತ್ತಿನ ನಿಯಮಗಳಂತೆ ನಾಲ್ಕೂರು ನರಸಿಂಗರಾವ್ ಅನ್ನುವ ಹೆಸರಿನಿಂದ ಈ ಸಂಸ್ಥೆ ಮುಂದುವರಿತಾ ಬಂತು. 1990ರಲ್ಲಿ ಯಾವುದೇ ಶಿಕ್ಷಣ ಸಂಸ್ಥೆಗಳಿಗೆ ಅವಕಾಶ ಇಲ್ಲದೇ ಇರುವಂಥ ಆ ದಿನಗಳಲ್ಲಿಯೂ ಕೂಡ ಶಿಕ್ಷಣ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದಂಥ ಸನ್ಮಾನ್ಯ ಶ್ರೀ ಎಂ ವೀರಪ್ಪ ಮೊಯ್ಲಿಯವರು ಎಲ್ಲ ಹಿಂದಿನ ಪೂರ್ವಾನ್ವಯ ಆಗುವಂತೆ 1970ರಿಂದ 90ರಿಂದ ಪೂರ್ವಾನ್ವಯ ಆಗುವಂತೆ ಇದಕ್ಕೆ ಆದೇಶವನ್ನು ನೀಡಿ ಮುಂದಿನ ಎಲ್ಲ ಷರತ್ತುಗಳು ಹಿಂದಿನಂತೆ ಅಂತ ಮಾಡಿ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸುವುದಕ್ಕೆ ಒಂದು ಹಸಿರು ನಿಶಾನಿಯನ್ನು ತೋರಿಸಿದರು. ನಂತರ ದಿನಗಳಲ್ಲಿ ಈ ಸಂಸ್ಥೆ ಅನೇಕ ಜನ ಅಧ್ಯಾಪಕರು ಈ ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಯಾವಾಗಲೂ PEO ಕಚೇರಿಯಲ್ಲಿ ರಿಸಲ್ಟ್ನ ಬ್ಯಾಗ್ ಓಪನ್ ಮಾಡುವಾಗ ಶಿರ್ಲಾಲ್ನ ನಾಲ್ಕೂರು ನರಸಿಂಹರಾವ್ ಸ್ಮಾರಕ ಸರ್ಕಾರಿ ಪ್ರೌಢಶಾಲೆದ್ದು ಮೊದಲು ನೋಡೋಣ ಅಂತ ಇತ್ತು. ಕಾರಣ 6 ವರ್ಷಗಳ ಕಾಲ ಈ ಶಿಕ್ಷಣ ಸಂಸ್ಥೆ ಪ್ರೌಢಶಾಲೆಯಲ್ಲಿ 100% ಫಲಿತಾಂಶ ಪಡೆದಿದೆ. ನಂತರ ದಿನಗಳಲ್ಲಿ 1906 ಹೆಚ್ಚು ಕಮ್ಮಿ ಆ ಹೊತ್ತಿನಲ್ಲಿ ಇಲ್ಲಿಗೆ ಆಗಿನ ಶಾಸಕರಾಗಿದ್ದಂಥ ಸನ್ಮಾನ್ಯ ಶ್ರೀ ವಿ ಸುನೀಲ್ ಕುಮಾರ್ ಅವರು PUC ತರಗತಿಗಳನ್ನು ಪ್ರಾರಂಭಿಸುವುದಕ್ಕೆ ಪ್ರೇರೇಪಣೆ ನೀಡಿ ಅವರ ಉಸ್ತುವಾರಿಯಲ್ಲಿ PUCಯನ್ನು ಪ್ರಾರಂಭ ಮಾಡಲಾಯಿತು. ಈವರೆಗೆ ಸರ್ಕಾರಿ ಶಿಕ್ಷಣ ಸಂಸ್ಥೆ ಆದರೂ ಕೂಡ 6 ಬಾರಿ 100% ಫಲಿತಾಂಶ ಪಡೆದಂಥ ದಾಖಲೆ ಹೊಂದಿರುವಂಥ ಪ್ರೌಢಶಾಲಾ ವಿಭಾಗ, 4 ಬಾರಿ 100% ಫಲಿತಾಂಶವನ್ನು ಪಡೆದಂಥ PUC ವಿಭಾಗ, ಶಿಕ್ಷಣ ಕ್ಷೇತ್ರದಲ್ಲಿ ಶಿರ್ಲಾಲ್ನ ಈ ನಾಲ್ಕೂರಿನ ಈ ಶಿಕ್ಷಣ ಸಂಸ್ಥೆಗೆ ಒಳ್ಳೆಯ ಹೆಸರಿದೆ. ಇಲ್ಲಿ ಅನೇಕ ಜನ ವಿದ್ಯಾರ್ಥಿಗಳು ಕಲಿತವರು ಒಳ್ಳೆ ಒಳ್ಳೆಯ ಉದ್ಯೋಗಕ್ಕೆ ಹೋಗಿದ್ದಾರೆ. ಕೇವಲ ವಿದ್ಯಾಭ್ಯಾಸ ಮಾತ್ರ ಅಲ್ಲ, ಸಂಸ್ಕಾರಯುತವಾದಂಥ ಶಿಕ್ಷಣವನ್ನು ಕೂಡ ಅವರು ಇಲ್ಲಿ ಪಡೆದಿದ್ದಾರೆ. ಒಂದು. ಎರಡನೇದಾಗಿ ಇಲ್ಲಿ ಸಂಸ್ಥೆ ಪ್ರಾರಂಭ ಆಗಿ 33 ವರ್ಷಗಳಾದರೂ ಕೂಡ ನಾವು ಯಾವ ವ್ಯಕ್ತಿಗಳಲ್ಲಿಯೂ ಕೂಡ 1 ರೂಪಾಯಿ ದೇಣಿಗೆಯನ್ನು ಸಂಗ್ರಹಿಸಲಿಕ್ಕೆ ಹೋಗಲಿಲ್ಲ. ನಮ್ಮ ಈ ಸುಂದರವಾದಂಥ ಸುಮಾರು 10-15 ಸಾವಿರ ಚದರಡಿಯ ವಿಸ್ತೀರ್ಣದ ಈ ಭವ್ಯವಾದಂಥ ಸಭಾಭವನ ಅಥವಾ ಮೂಲಸೌಕರ್ಯಗಳನ್ನು ಹೊಂದಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಹೊಂದಿರುವಂಥ ಈ ಸಭಾಭವನಕ್ಕೆ ನಾಳ್ದು ಉದ್ಘಾಟನಾ ಸಮಾರಂಭದ ಸಂದರ್ಭದಲ್ಲಿ ಲಿಲ್ಲಿ ಶ್ರೀಪಾದರಾವ್ ಮೆಮೋರಿಯಲ್ ಸಭಾಂಗಣ ಅಂತ ಹೆಸರಿಡಲಿಕ್ಕಾಗ್ತದೆ. ಪಕ್ಕದಲ್ಲೇ ಈಗ ಡೈನಿಂಗ್ ಹಾಲ್ ಇರುವಂಥದ್ದು ನಮ್ಮ ಹಳೆ ವಿದ್ಯಾರ್ಥಿ, ಈ ಸಂಘದ ಹಳೆ ವಿದ್ಯಾರ್ಥಿ ಅಲ್ಲ, ನಮ್ಮ ವಿದ್ಯಾರ್ಥಿ ಆಗಿದ್ದಂಥ ಅಂಡಾರ್ನ ರಾಮದಾಸ್ ಕಿಣಿ ಅವರು ಅವರ ತಂದೆ ತಾಯಿ ಹೆಸರಿನಲ್ಲಿ 2.5 ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟು ನಮ್ಮ ಈ ಶಿಕ್ಷಣ ಸಂಸ್ಥೆಗೊಂದು ಊಟದ ಹಾಲನ್ನು ಒದಗಿಸಿಕೊಟ್ಟಿದ್ದಾರೆ. ಆಮೇಲೆ ಸನ್ಮಾನ್ಯ ವಿ ಸುನೀಲ್ ಕುಮಾರ್ ಅವರು ಡಿ.ಎಸ್. ಶಂಕರಮೂರ್ತಿ ಅವರ ವತಿಯಿಂದ ಪ್ರದೇಶಾಭಿವೃದ್ಧಿ ನಿಧಿಯಿಂದ 3 ಲಕ್ಷ ರೂಪಾಯಿ, ಬಿ.ಎಲ್. ಶಂಕರ್ ಅವರು ಅಂದಿನ ಮೇಜರ್ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಂತಹ ಸಂದರ್ಭದಲ್ಲಿ ಕುದುರೆಮುಖ ಕಂಪನಿಯ ಮೂಲಕ ಕರ್ನಾಟಕ ಆಗ್ರೋ ಇಂಡಸ್ಟ್ರೀಸ್ನಿಂದ 2,48,000 ರೂಪಾಯಿ ವೆಚ್ಚದಲ್ಲಿ ಅಂದು ಈ ಕ್ರೀಡಾಂಗಣವನ್ನು ನಿರ್ಮಿಸಿ ಕೊಟ್ಟರು. ಹಾಗೆ ಅಂಡಾರ್ನ ರಾಮಶೆಟ್ಟಿಯವರು, ಇಂಗ್ಲೆಂಡ್ ರಾಮಶೆಟ್ಟಿ ಅಂತ ಹೇಳ್ತಾರೆ, ಅವರು 1 ಲಕ್ಷ ರೂಪಾಯಿಯನ್ನು ಕೊಟ್ಟು ಈ ಮಕ್ಕಳೊಂದಿಗೆ ಊಟ ಮಾಡಿ ಭಾಳ ಖುಷಿಪಟ್ಟು 8 ದಿವಸದ ಒಳಗೆ, ಒಂದು ತಿಂಗಳ ಒಳಗೆ ಮತ್ತೆ ಒಂದು 4 ಲಕ್ಷ ರೂಪಾಯಿಯನ್ನು ನಮಗೆ ಕಳಿಸಿಕೊಟ್ರು. ಈ ಎಲ್ಲ ವ್ಯವಹಾರಗಳು ಕೂಡ ಪಾರದರ್ಶಕವಾಗಿ SDMC ಅಕೌಂಟ್ನ ಮೂಲಕವೇ ವ್ಯವಹರಿಸಲಾಗಿದೆ ವಿನಃ ಯಾರು ಕೂಡ ಒಂದು ಬಿಡಿಕಾಸನ್ನು ಕೂಡ ಕೈಯಲ್ಲಿ ವ್ಯವಹಾರ ಮಾಡಿದ್ದು ಇಲ್ಲ. ಆ ದಿನಗಳಲ್ಲಿ ಈ ಸಭಾಭವನಕ್ಕೆ ಸುಮಾರು ಒಟ್ಟು 70 ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಖರ್ಚಾದರೂ ಕೂಡ ನಮಗೆ ಸಂಗ್ರಹವಾದದ್ದು ಕೇವಲ ಒಂದು 30ರಿಂದ 35 ಲಕ್ಷದ ಒಳಗೆ. ಉಳಿದೆಲ್ಲ ಹಣವನ್ನು ಕೂಡ ಮತ್ತು ಮರ ಎಲ್ಲವನ್ನು ಕೂಡ ನನ್ನ ಸ್ವಂತ ವೆಚ್ಚದಲ್ಲಿ ನಾನು ಅದನ್ನು ಮುಗಿಸುವುದಕ್ಕೆ ಪ್ರಯತ್ನ ಮಾಡಿ ಈ ಹಂತಕ್ಕೆ ತಂದು ನಿಲ್ಲಿಸಲಾಗಿದೆ. ಈಗಲೂ ಕೂಡ ಅಷ್ಟೇ, ಕೇವಲ ಬೆಳ್ಳಿ ಹಬ್ಬ ಅಂತ ಹೇಳಿದರೆ 2 ದಿವಸದ 3 ದಿವಸದ ಕಾರ್ಯಕ್ರಮವಾಗಿ ಅದು ಮುಗಿಬಾರ್ದು. ಶಾಲೆಗೆ ಬೇಕಾದಂಥ ಮೊದಲನೇದಾಗಿ ಎಲ್ಲ ಹಂಚುಗಳನ್ನು ಇಳಿಸಿ ಅದನ್ನು ಸ್ವಚ್ಛಗೊಳಿಸಿ ಹೋದಂಥ ರೀಪರ್ಸು ಪಕ್ಕಾಸುಗಳನ್ನೆಲ್ಲ ಹೊಸದಾಗಿ ಹಾಕಿ ಮತ್ತೆ ಅದನ್ನು ಪುನಃ ಜೋಡಿಸಿ ಅದಕ್ಕೆ ಸುಣ್ಣ ಬಣ್ಣಗಳಿಂದ ಇವತ್ತು ಬೆಳ್ಳಿ ಹಬ್ಬದ ಸಮಾರಂಭದಲ್ಲಿ ಅದು ವಿಜೃಂಭಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಹಳೆ ವಿದ್ಯಾರ್ಥಿಗಳು, ನಮ್ಮ ಕೊಡುಗೈ ದಾನಿಗಳು ಎಲ್ಲ ಸಹಕಾರವನ್ನು ನೀಡಿದ್ದಾರೆ. ಹಳೆ ವಿದ್ಯಾರ್ಥಿ ಸಂಘ ಬಹಳ ಮುತುವರ್ಜಿಯಿಂದ ಈ ಕೆಲಸವನ್ನು ಮಾಡ್ತಾ ಇದೆ. ಅಧ್ಯಾಪಕ ಬಂಧುಗಳು ಹಗಲು ರಾತ್ರಿ ತಮ್ಮ ಮನೆಯ ಮಠವನ್ನು ಕೂಡ ಗಮನದಲ್ಲಿರಿಸದೆ ಈ ಶಾಲೆಯ ಒಂದು ಏಳಿಗೆಗಾಗಿ ಸಾಕಷ್ಟು ಶ್ರಮಿಸಿದ್ದಾರೆ, ಶ್ರಮಿಸ್ತಾ ಕೂಡ ಇದ್ದಾರೆ. ಹಾಗಾಗಿ ನಮ್ಮ ಈ ಹೊತ್ತಿನಲ್ಲಿಯೂ ಕೂಡ ಬೇಕಾದಂತಹ ಮರ, ಕಿಟಕಿ ಬಾಗಿಲುಗಳು ಕೂಡ ಎಲ್ಲ ಕೆಲ ಹೋದದ್ದನ್ನೆಲ್ಲ ಹೊಸ್ತು ಮಾಡಿದ್ದೇವೆ. ಅದಕ್ಕೆ ಬೇಕಾದಂತಹ ಮರವನ್ನು ಕೂಡ ನಮ್ಮ ವತಿಯಿಂದ ನಾವು ನೀಡಿ ಶಟರ್ ಪಟ್ಟಿಗೆ ಕಡಿಮೆ ಆದಂತಹ ಮರಗಳನ್ನು ನಮ್ಮ ಚೇತನ್ ಶೆಟ್ಟಿ ಕೊರಳ ವುಡ್ ಇಂಡಸ್ಟ್ರೀಸ್ ಅವರಿಂದ ಒಂದು ಸಾಲ ರೂಪದಲ್ಲಿ ಪಡೆದು ಅದು ಸುಮಾರು 74,00,000 ರೂಪಾಯಿಯ ಮರಮಟ್ಟುಗಳನ್ನು ಅವರು ಶಟರ್ ಪಟ್ಟಿ ಮತ್ತು ಬಾಗಿಲಿನ ಪಟ್ಟಿಗೋಸ್ಕರ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರ ಸಹಕಾರದಿಂದ, ಒಂದು ಸರ್ಕಾರದ ಅನುದಾನ. ಈ ಸಂದರ್ಭದಲ್ಲಿ ನಾವು ಪ್ರಾರಂಭದ ದಿನಗಳಲ್ಲಿ ಸುಮಾರು 12 ಜನ ಪ್ರೌಢಶಾಲಾ ರಚನಾ ಸಮಿತಿಯ ಸದಸ್ಯರಿದ್ದರು. ಮೊನ್ನೆ ದಿನ ಆಮಂತ್ರಣ ಪತ್ರ ಬಿಡುಗಡೆ ಸಂದರ್ಭ ಎಲ್ಲರಿಗೂ ದೂರವಾಣಿ ಮೂಲಕ ಹೇಳಿದ್ವಿ. ಅಂದಿನ ಅಧ್ಯಕ್ಷರಾಗಿದ್ದಂತಹ, ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಿದ್ದಂತಹ ಸನ್ಮಾನ್ಯ ನಾಯ್ಕ್ ಅವರು ಬಂದು ಅದರ ಉದ್ಘಾಟನೆಯನ್ನು, ಬಿಡುಗಡೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ನಾಳೆದು ಪ್ರಾರಂಭದ ದಿವಸ 5ನೇ ತಾರೀಕಿಗೆ ಬೆಳಗ್ಗಿನ ಮೊದಲನೇ ಕಾರ್ಯಕ್ರಮವಾಗಿ ಯಾರೆಲ್ಲ ಪ್ರೌಢಶಾಲಾ ರಚನಾ ಸಮಿತಿಯ ಸದಸ್ಯರಾಗಿದ್ದು ಸಂಸ್ಥೆ ಪ್ರಾರಂಭಕ್ಕೆ ಹುಟ್ಟುಹಾಕುವುದಕ್ಕೆ, ಕಟ್ಟಿ ಬೆಳೆಸುವುದಕ್ಕೆ ಕಾರಣಕರ್ತರಾಗಿದ್ದಾರೆ, ಅವರನ್ನೆಲ್ಲ ಅಭಿನಂದಿಸುವಂಥ, ಗುರುತಿಸುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಆಮೇಲೆ ಕೇವಲ ಶಿರ್ಲಾಲಿನ ಮಕ್ಕಳಿಗೆ ಮಾತ್ರ, ಶಾಲೆಯ ಮಕ್ಕಳಿಗೆ ಮಾತ್ರ ಅಲ್ಲ, ಅಂಡಾರು, ಶಿರ್ಲಾಲು, ಕೆರ್ವಾಶೆ ಎಲ್ಲ ಮಕ್ಕಳಿಗೂ ಕೂಡ ಮನೋರಂಜನೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ಅವಕಾಶ ಇದೆ. ಈ ಅಂಗವಾಗಿ ಕ್ರೀಡಾಕೂಟಗಳು ಕೂಡ ಹಳೆ ವಿದ್ಯಾರ್ಥಿಗಳ ವತಿಯಿಂದ ಈಗಾಗಲೇ ನೆರವೇರಿದೆ. ಆಮೇಲೆ SSLCಯಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದಂಥ ಒಬ್ಬ ಹುಡುಗ ಮತ್ತೊಂದು ಹುಡುಗಿಗೆ ಸುವರ್ಣ ಪದಕ ಪ್ರದಾನ ಸಮಾರಂಭವೂ ಕೂಡ ನಡೀಲಿಕ್ಕಿದೆ. ಹಾಗೆ PUCಯಲ್ಲಿಯೂ ಕೂಡ ಈ ಬಾರಿ 100% ಫಲಿತಾಂಶ ಬಂದದ್ದರಿಂದ 100% ಫಲಿತಾಂಶ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಗುರುತಿಸಿ ಗೌರವಿಸುವಂಥ ಕಾರ್ಯಕ್ರಮ, PUCಯಲ್ಲಿಯೂ ಕೂಡ ಸುವರ್ಣ ಪದಕ ಪ್ರದಾನ ಕಾರ್ಯಕ್ರಮ, ಇವೆಲ್ಲವೂ ಕೂಡ ನೆರವೇರಲಿಕ್ಕಿದೆ. 6ನೇ ತಾರೀಕಿನಂದು ಕನ್ನಡ ಸಾಹಿತ್ಯ ಸಮ್ಮೇಳನದ 20ನೇ ಕಾರ್ಕಳ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಈ ಪ್ರದೇಶದಲ್ಲೇ ನಡೀಲಿಕ್ಕಿದೆ. ಹಾಗಾಗಿ ಆವತ್ತು ಎಲ್ಲ ಕಾರ್ಯಕ್ರಮಗಳು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಡೀತದೆ. ಸನ್ಮಾನ ಕಾರ್ಯಕ್ರಮಗಳು ನಡೀತದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸುವಂಥ ಕಾರ್ಯಕ್ರಮಗಳು ನಡೀತವೆ. ಹಾಗಾಗಿ 7ನೇ ತಾರೀಕಿನಂದು ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ಸನ್ಮಾನ್ಯ ಶ್ರೀ ಎಂ ವೀರಪ್ಪ ಮೊಯ್ಲಿ ಅವರು ಆಗಮಿಸ್ತಾ ಇದ್ದಾರೆ, MN Rajendra Kumar ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಗೌರವಾನ್ವಿತ ಹೆಬ್ಬಾಳ್ಕರ್ ಅವರನ್ನು ಕೂಡ ಆಹ್ವಾನಿಸಿದ್ದೇವೆ, ಶಾಸಕರನ್ನು ಆಹ್ವಾನಿಸಿದ್ದೇವೆ.
ನಮ್ಮಲ್ಲಿ ಸರ್ಕಾರಿ ಸಂಸ್ಥೆ ಆದದ್ದರಿಂದ ಕೆಲವು ಪ್ರೋಟೋಕಾಲ್ಗಳು ಇವೆ. 7ನೇ ತಾರೀಕಿಗೆ ಸಾಯಂಕಾಲದ ಕಾರ್ಯ ಸಮಾರೋಪ ಸಮಾರಂಭದಲ್ಲಿ 6ನೇ ತಾರೀಕಿಗೆ ಸಾಯಂಕಾಲ ಡಾಕ್ಟರ್ ಮೋಹನ್ ಆಳ್ವ ಅವರು ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆಳ್ವ ಶಿಕ್ಷಣ ಸಂಸ್ಥೆಯವರ ವತಿಯಿಂದ ಸುಮಾರು 120 ಜನ ಕಲಾವಿದರಿಂದ ವೈವಿಧ್ಯಮಯವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. 7ನೇ ತಾರೀಕಿನ ದಿವಸ ಎಲ್ಲ ಕಾರ್ಯಕ್ರಮಗಳು ಮುಂದುವರೆದ ಹಾಗೆ ಈವರೆಗೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು ಸೇವೆ ಸಲ್ಲಿಸಿದ 60-65ಕ್ಕಿಂತಲೂ ಹೆಚ್ಚು ಜನ ಅಧ್ಯಾಪಕರನ್ನು ಗುರುತಿಸುವಂಥ ಗುರುವಂದನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹೀಗೆ 1, 2, 3 ದಿವಸದಲ್ಲಿ ಈ ಕಾರ್ಯಕ್ರಮಗಳು ಮುಕ್ತಾಯವಾಗದೆ ಮುಂದೆ ಈ ಶಿಕ್ಷಣ ಸಂಸ್ಥೆಯನ್ನಾಗಿ ಮುನ್ನಡೆಸಬೇಕು. ಯಾಕಂತ ಕೇಳಿದರೆ ಒಂದು ಸೆಕ್ಷನ್ಗಳು ಆಗುವಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇದ್ದದ್ದು ಸುಮಾರು ಸುತ್ತಮುತ್ತಲ ಪ್ರದೇಶಗಳಿಂದ 5 ಇಂಗ್ಲೀಷ್ ಮಾಧ್ಯಮ ಶಾಲೆಗಳ ಬಸ್ಸುಗಳು ಇಲ್ಲಿಗೆ ಬರ್ತವೆ. ಕನ್ನಡ ಮಾಧ್ಯಮ ಶಾಲೆಗಿಂತ ಇಂಗ್ಲೀಷ್ ಮಾಧ್ಯಮ ಶಾಲೆಗಳ ಬಗ್ಗೆ ವ್ಯಾಮೋಹ ಹೆಚ್ಚಾಗಿದೆ. ಹಾಗಾಗಿ ಆ ಮಕ್ಕಳನ್ನು ಬಸ್ ಹತ್ತಿಸ್ತವೆ ಅವು. ಈ ಒಂದು ಮನೋಭಾವ ಕಡಿಮೆಯಾಗಿ ನಮ್ಮ ಆಡುಭಾಷೆ ಆಡಳಿತ ಭಾಷೆಯಾದಾಗ ಅದರಲ್ಲಿ ಕಲಿತಂಥ ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲಿಂದಲೂ ಕೂಡ ಅಥವಾ ಕನ್ನಡ ಮಾಧ್ಯಮದಲ್ಲಿ ಓದಿದವರು IAS pass ಮಾಡಿದ್ದಾರೆ, ಇಂಜಿನಿಯರು ಆಗಿದ್ದಾರೆ, ಡಾಕ್ಟರು ಆಗಿದ್ದಾರೆ. ಅದಕ್ಕೆ ಇಂಗ್ಲೀಷ್ ಮಾಧ್ಯಮ ಶಾಲೆಯೇ ಆಗಬೇಕಾಗಿಲ್ಲ. ನಮ್ಮ ಬೇರು, ನಮ್ಮ ಸಂಸ್ಕೃತಿ ಉಳಿಬೇಕು ಅಂತಾದರೆ ಆಡು ಭಾಷೆಯ ಆಡಳಿತ ಭಾಷೆಯಾಗಿ ಅದರಲ್ಲೇ ನಮ್ಮ ವ್ಯವಹಾರಗಳು ನಡೆದಾಗ ಮಾತ್ರ ಪ್ರಾಯಶಃ ಜನಮನದಲ್ಲಿ ಅದೆಲ್ಲ ಅಚ್ಚಳಿಯದೆ ಉಳಿಯುವುದಕ್ಕೆ ಸಾಧ್ಯವಾಗ್ತದೆ.
ಶಾಲೆಯ ಶೈಕ್ಷಣಿಕ ಸಾಧನೆಯು ಅತ್ಯಪೂರ್ವವಾಗಿದ್ದು, ಪ್ರೌಢಶಾಲಾ ವಿಭಾಗವು 10ನೇ ತರಗತಿಯ ಫಲಿತಾಂಶದಲ್ಲಿ ಸತತ 6 ಬಾರಿ 100% ಫಲಿತಾಂಶವನ್ನು ಹಾಗೂ ಉಳಿದಂತೆ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸುತ್ತಾ ಇಲಾಖೆಯ ಹಾಗೂ ಊರಿನವರ ಮೆಚ್ಚುಗೆಗೆ ಪಾತ್ರವಾಗಿದೆ. ಪದವಿ ಪೂರ್ವ ವಿಭಾಗವು 5 ಬಾರಿ 100% ಫಲಿತಾಂಶವನ್ನು ದಾಖಲಿಸಿದ ಹೆಮ್ಮೆ ಸಂಸ್ಥೆಯ ಪಾಲಿಗಿದೆ. 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ 10ನೇ ತರಗತಿಯ ವಿದ್ಯಾರ್ಥಿನಿ ವಿನಮ್ರ ಆಚಾರ್ಯ ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಉಡುಪಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರುವುದು ಸಂಸ್ಥೆಯ ಹೆಗ್ಗಳಿಕೆಯಾಗಿದೆ.
ಡಿಸೆಂಬರ್ 5, 6 ಮತ್ತು 7ರಂದು ನಮ್ಮ ಸಂಸ್ಥೆಯ ರಜತ ಮಹೋತ್ಸವ. 6ನೇ ತಾರೀಕು ಕಾರ್ಕಳ ತಾಲೂಕು 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ಮಣ್ಣಿನಲ್ಲಿ ನಡೆಯಲಿದೆ. ಈಗ ಸಂಸ್ಥೆ ಪ್ರಾರಂಭ ಆದದ್ದು 1990ರಲ್ಲಿ, ಸುಮಾರು 34 ಸಂವತ್ಸರಗಳು ಕಳೆದಿದೆ. 2015-16ರಲ್ಲಿ ರಜತ ಮಹೋತ್ಸವ ಆಗಬೇಕಿತ್ತು. ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಮುಂದೂಡಲ್ಪಟ್ಟು ಈ ವರ್ಷ ವಿಜೃಂಭಣೆಯಿಂದ ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು ಮತ್ತು ವಿದ್ಯಾಭಿಮಾನಿಗಳು ಒಟ್ಟು ಸೇರಿ ಈ ಸಂಸ್ಥೆಯಲ್ಲಿ ಒಂದು ಹಬ್ಬದ ವಾತಾವರಣವನ್ನು ಉಂಟು ಮಾಡಿದ್ದಾರೆ.
ಇದು 4 ಊರಿನ ಒಂದು ಹಬ್ಬ. ಅಂದರೆ ಶಿರ್ಲಾಲು, ಕೆರ್ವಾಶೆ, ಜಾರ್ಕಳ ಮುಂಡ್ಲಿ, ಅಂಡಾರು ಒಂದು ಉತ್ಸವದ ರೀತಿಯಲ್ಲಿ ಆಚರಣೆ ಆಗ್ತದೆ ಈ ಗ್ರಾಮೀಣ ಪ್ರದೇಶದಲ್ಲಿ. ಈ ಒಂದು ರಜತ ಮಹೋತ್ಸವಕ್ಕೆ ಎಲ್ಲರ ಸಹಕಾರ ನಾನು ಕೋರ್ತೇನೆ. ಅದೇ ರೀತಿ ರಜತ ಮಹೋತ್ಸವ ಯಶಸ್ವಿಯಾಗಿ ಸಮಾಪ್ತಿಯಾಗಲೆಂದು ಹಾರೈಸುತ್ತಾ ಈ ಒಂದು ರಜತ ಮಹೋತ್ಸವ ಸಂಭ್ರಮಕ್ಕೆ ಎಲ್ಲರೂ ಆಗಮಿಸಿ ತಮ್ಮ ಒಂದು ಅಮೂಲ್ಯವಾದ ಸಲಹೆ ಸೂಚನೆ ನೀಡಿ, ಅದೇ ರೀತಿ ಸಹಕಾರ ನೀಡಿ ಚಂದಗಾಣಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತೇನೆ.
ಡಿಸೆಂಬರ್ 5, 6 ಮತ್ತು 7ರಂದು ರಜತ ಮಹೋತ್ಸವ ನಡೆಯಲಿದ್ದು, ಈ ಸುಸಂದರ್ಭದಲ್ಲಿ ಶಾಲೆಗೆ ಆವರಣ ಗೋಡೆ, ಶಾಲಾ ಕಟ್ಟಡ ಸಭಾಂಗಣಕ್ಕೆ ಸುಣ್ಣ ಬಣ್ಣ ನೀಡುವುದು, ಶಾಲಾ ತರಗತಿ ಕೊಠಡಿಗಳಿಗೆ ನೆಲಹಾಸು ಅಳವಡಿಸುವುದು, ಶಾಲಾ ಕಟ್ಟಡ ಮತ್ತು ಸಭಾಂಗಣದ ಅಗತ್ಯ ರಿಪೇರಿ, ಜನರೇಟರ್ ಅಳವಡಿಕೆ, ಇಂಟರ್ಲಾಕ್ ಅಳವಡಿಕೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ.
ನಮಸ್ಕಾರ. ನಮ್ಮ ಸಂಸ್ಥೆಯ ರಜತ ಮಹೋತ್ಸವ ಡಿಸೆಂಬರ್ 5, 6, 7ನೇ ತಾರೀಕಿನಂದು ನಡೀತದೆ. ಈ ಸಂಸ್ಥೆ ಪ್ರಾರಂಭವಾಗಿ 34 ವರ್ಷಗಳ ಆದ ತರುವಾಯ 25ನೇ ವರ್ಷದ ರಜತ ಮಹೋತ್ಸವ ನಡೀತದೆ. ಈ ಊರುಗಳು, ಈ 4 ಊರುಗಳು ಇದಕ್ಕೆ ಸಂಭ್ರಮಿಸ್ತಾ ಇದೆ. ತೀರಾ ಗ್ರಾಮೀಣ ಪ್ರದೇಶದಲ್ಲಿರುವ ಈ ಸಂಸ್ಥೆಯ ರಜತ ಮಹೋತ್ಸವ ಒಂದು ಸ್ಮರಣೀಯ ಉತ್ಸವ ಆಗಬೇಕಂತ ಹೇಳ್ಕೊಂಡು ಕಾರ್ಕಳ ತಾಲೂಕಿನ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ನೆಲದಲ್ಲಿ ಸಂಘಟನೆಗೊಳ್ತಾ ಇದೆ. ಸರ್ವಾಧ್ಯಕ್ಷರಾಗಿ ಗುಣಪಾಲ ಕಡಂಬರನ್ನು ಕಾರ್ಕಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಕೊಂಡಳ್ಳಿ ಪ್ರಭಾಕರ್ ಶೆಟ್ಟಿ ಮತ್ತು ಅವರ ತಂಡ ಆಯ್ಕೆ ಮಾಡಿಕೊಂಡಿದೆ. ಈ ಸಾಹಿತ್ಯ ಸಮ್ಮೇಳನ ಮಾಡುವ ಉದ್ದೇಶ 3 ದಿನಗಳ ಕಾಲ ನಡೆಯುವಂಥ ರಜತ ಮಹೋತ್ಸವವು ಸ್ಮರಣೀಯವಾಗಿರಬೇಕು ಮತ್ತು ಇತಿಹಾಸ ಪುಟಗಳಲ್ಲಿ ದಾಖಲಾಗಬೇಕು ಎನ್ನುವಂಥ ಉದ್ದೇಶವನ್ನಿಟ್ಟುಕೊಂಡು ಈ ಗ್ರಾಮೀಣ ಭಾಗದಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ಸಂಘಟಿಸಿಕೊಳ್ತಾ ಇದ್ದೇವೆ. ಈ ಸಾಹಿತ್ಯ ಸಮ್ಮೇಳನ ಬೆಳಿಗ್ಗೆ 8 ಗಂಟೆಗೆ ಧ್ವಜಾರೋಹಣದಿಂದ ಪ್ರಾರಂಭಗೊಂಡು ಅತ್ಯಪೂರ್ವವಾದಂಥ ಮೆರವಣಿಗೆ ಎನ್ನುವಂಥದ್ದು ಅಜಿತನಾಥ ಸ್ವಾಮಿ ಬಸದಿಯಿಂದ ಪ್ರಾರಂಭಗೊಂಡು ಶಾಲೆಯ ತನಕ ಬರಲಿದೆ. ಅಲ್ಲಿ ಅನೇಕ ಕಲಾ ತಂಡಗಳು ಮತ್ತು ವಿಶೇಷವಾಗಿ ಕಾರ್ಕಳ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಆಮಂತ್ರಣವನ್ನು ನಾವು ನೀಡಿದ್ದೇವೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತೆ. ಈಗಾಗಲೇ 10ರಿಂದ 15 ಗ್ರಾಮ ಪಂಚಾಯತ್ಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾವೆ ಮತ್ತು ಮೆರವಣಿಗೆಯಲ್ಲಿ ನಾವು ಪಾಲ್ಗೊಳ್ಳುತ್ತೇವೆ ಎನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಕಾರಣ ಇಷ್ಟೇ, ಈ ಕಾರ್ಕಳ ತಾಲೂಕಿನ ಪರಂಪರೆ, ಇತಿಹಾಸ, ಇಲ್ಲಿನ ಜನಪದ ಪ್ರಾಕಾರಗಳು ಇಲ್ಲಿ ಮೇಳೈಸಬೇಕು ಎನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ. ಆ ಕಾರಣದಿಂದಾಗಿ EO ಅವರ ಕಾರ್ಯನಿರ್ವಹಣಾಧಿಕಾರಿಯವರ ಮೀಟಿಂಗ್ನಲ್ಲಿ ಕೂಡ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇವೆ ಮತ್ತು ಗ್ರಾಮ ಪಂಚಾಯತ್ಗಳ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಒಂದು ವಿಷಯವನ್ನು ನಾವು ಮುಟ್ಟಿಸಿದ್ದೇವೆ. ಬೆಳಗ್ಗೆಯಿಂದ ಸಂಜೆ ತನಕ ವಿವಿಧ ಗೋಷ್ಠಿಗಳು ನಡೀತಾ ಇದೆ. ಜಿಲ್ಲೆಯ ಹಾಗೂ ಈ ಭಾಗದ ಕಾರ್ಕಳ ತಾಲೂಕಿನ ಹಲವರನ್ನು ನಾವು ಈ ಭಾಗಕ್ಕೆ ಗಣ್ಯರನ್ನು, ಸಾಹಿತಿಗಳನ್ನು ಈ ಭಾಗಕ್ಕೆ ಬರಮಾಡಿಕೊಳ್ಳುತ್ತೇವೆ. ಮತ್ತು ಸಂಜೆ ಸಾಧಕರನ್ನು, ಕಾರ್ಕಳ ತಾಲೂಕಿನ ಸಾಧಕರನ್ನು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ನಾವು ಗೌರವಿಸ್ತೇವೆ. ಈ ನೆಲದಲ್ಲಿನ ಸಾಧಕರನ್ನು, ಅಂದರೆ ಶಿರ್ಲಾಲು ಪರಿಸರದ ಮೂವರು ಸಾಧಕರನ್ನು ನಾವು ಗೌರವಿಸಲಿದ್ದೇವೆ. ಸಂಜೆ ಆಳ್ವಾಸ್ ಸಾಂಸ್ಕೃತಿಕ ವೈಭವ ನಡೆಯಲಿಕ್ಕಿದೆ. ಗಣ್ಯಾತಿ ಗಣ್ಯರು, ಜಿಲ್ಲೆಯ ಮತ್ತು ತಾಲೂಕಿನ ಗಣ್ಯಾತಿ ಗಣ್ಯರು ಭಾಗವಹಿಸುವಂಥ ಈ ಸಾಹಿತ್ಯ ಸಮ್ಮೇಳನ ನಮ್ಮ ರಜತ ಮಹೋತ್ಸವವನ್ನು ಸ್ಮರಣೀಯವಾಗಿಸ್ತದೆ ಮತ್ತು ಇತಿಹಾಸ ಪುಟಗಳಲ್ಲಿ ದಾಖಲಿಸ್ತದೆ ಎನ್ನುವ ಆಶಯವನ್ನು ಇಟ್ಕೊಂಡಿದ್ದೇವೆ. ಈ ಸಾಹಿತ್ಯ ಸಮ್ಮೇಳನಕ್ಕೂ ಕೂಡ ಎಲ್ಲ ಹಳೆ ವಿದ್ಯಾರ್ಥಿಗಳು ಭಾಳಷ್ಟು ತುಂಬು ಮನಸ್ಸಿನಿಂದ ಸಹಕಾರವನ್ನು ನೀಡ್ತಾ ತೊಡಗಿಸಿಕೊಂಡಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಆಗ್ತಾ ಇದೆ ಮತ್ತು ಸಾಹಿತ್ಯದ ವಾತಾವರಣವನ್ನು ಪೂರಕವಾಗಿ ಮೂಡಿಸಲಿಕ್ಕೂ ಕೂಡ ಎಲ್ಲ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮತ್ತು ಸದಸ್ಯರು ಸರ್ವರು ಪಾಲ್ಗೊಂಡಿದ್ದಾರೆ. ಆ ಕಾರಣದಿಂದಾಗಿ ಈ ಊರಿನ ಹಾಗೂ ಈ ಭಾಗದ ಎಲ್ಲ ಕಲಾಭಿಮಾನಿಗಳು, ಸಾಹಿತ್ಯಾಸಕ್ತರು, ಕನ್ನಡಾಭಿಮಾನಿಗಳು ಎಲ್ಲರೂ ಪಾಲ್ಗೊಳ್ಳಬೇಕು ಎನ್ನುವಂತಹ ಕರೆಯನ್ನು ನಾವು ನೀಡ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಶಿರ್ಲಾಲು ಪ್ರೌಢಶಾಲೆಯ ರಜತ ಸಂಭ್ರಮದ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿಯ ಸುವರ್ಣ, News Karkala.